ಹಿರೇಕೋಡಿ ಗ್ರಾಮ ಪಂಚಾಯತ್ ನಲ್ಲಿ ಯಾವುದೇ ರೀತಿಯಾದ ಭ್ರಷ್ಟಾಚಾರ ನಡೆದಿಲ್ಲ ದಲಿತ ಮಹಿಳೆ ಅಧ್ಯಕ್ಷ ಆಗಿರುವುದಕ್ಕೆ ಕೆಲ ಸದಸ್ಯರು ಸಹಿಸಿಕೊಳ್ಳಲಾರದೆ ಈ ರೀತಿಯಾದ ಆರೋಪ ಮಾಡುತ್ತಿದ್ದಾರೆ ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನೀಲಂ ಸತೀಶ್ ದಾಮನವರ್ ಅವರು ಹೇಳಿದರು ಹಿರೇಕೋಡಿ ಗ್ರಾಮದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು ಅವರ ಆರೋಪಕ್ಕೆ ಸಂಬಂಧಿಸಿದಂತೆ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು ಆದರೆ ಅವರೇ ಈ ಸಭೆಯನ್ನು ರದ್ದು ಮಾಡಿದ್ದಾರೆ ಗ್ರಾಮ ಪಂಚಾಯತ್ ನ ಹೊಸ ಕಟ್ಟಡ ಆಗುತ್ತಿದೆ ಆ ಕಟ್ಟಡ ಕಾಮಗಾರಿಯನ್ನು ಅವರೇ ಸ್ಥಗಿತಗೊಳಿಸಿದ್ದಾರೆ ನಾನು ದಲಿತ ಅಧ್ಯಕ್ಷೆಯಾಗಿದ್ದೇನೆ ನನಗೆ ಶ್ರೇಯಸ್ಸು ಬರಬಾರದೆಂದು ಈ ರೀತಿಯಾದ ಆರೋಪವನ್ನು ಮಾಡುತ್ತಿದ್ದಾರೆ ಎಂದರು ಹಾಗೂ ವಾರ್ಡ್ ನಂಬರ್ ಏಳು ಹಾಗೂ ಎಂಟರ ಸದಸ್ಯರು ನನಗೆ ರಾಜೀನಾಮೆ ಕೊಡಲೇಬೇಕು ಇಲ್ಲವಾದರೆ ನಿಮ್ಮನ್ನ ಜೈಲಿಗೆ ಹಾಕುತ್ತೇವೆ ಕೋರ್ಟಿಗೆ ಕಳುಹಿಸುತ್ತೇವೆ ಎಂದು ದಬ್ಬಾಳಿಕೆಯನ್ನು ಹಾಕಿದ್ದಾರೆ ಎಂದರು ಬಳಿಕ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ರಾಮದಾಸ್ ಬಂಡ್ಗರ್ ಮಾತನಾಡಿ ಭ್ರಷ್ಟಾಚಾರ ಆರೋಪದಲ್ಲಿ ಯಾವುದೇ ಹುರಳಲ್ಲ ಅಧ್ಯಕ್ಷ ಉಪಾಧ್ಯಕ್ಷರು ರಾಜೀನಾಮೆ ನೀಡಲಿ ಎಂದು ಈ ರೀತಿಯಾದ ಆರೋಪವನ್ನು ಮಾಡುತ್ತಿದ್ದಾರೆ ತನಿಖೆಯನ್ನು ಮಾಡಲಿ ನಾವು ಬದ್ಧರಿದ್ದೇವೆ ಗ್ರಾಮದಲ್ಲಿ ಆಗುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸಿಕೊಳ್ಳಲಾಗದೆ ಗ್ರಾಮದ ಹೆಸರನ್ನು ಕೆಡಿಸಲು ಹೊರಟಿದ್ದಾರೆ ಎಂದರು ಇದೇ ಸಂದರ್ಭದಲ್ಲಿ ಹಿರೇಕುಡಿ ಗ್ರಾಮ ಪಂಚಾಯತ್ ಸದಸ್ಯರಾದ ಭರತ್ ದೇವಡ್ಕರ್ ಅನಿತಾ ದೇವಡ್ಕರ್ ಮಹಾದೇವಿ ನಿಂಗಾಗೋಳ್ ಗಂಗೂಬಾಯಿ ಕಾಂಬ್ಳೆ ಬಾಬರ್ ಪಟೇಲ್ ಅತಿಕಾ ಅನ್ಸರ್ ಮುಜಾವರ್ ವಿದ್ಯಾಶ್ರೀ ಸಾಗರ್ ಭೋಸ್ಲೆ ಜ್ಯೋತಿ ಗಣಪತಿ ಮಾಳಿ ಶ್ರೀದೇವಿ ಪರಗೌಡ ಗೀತಾಜೆ ಮಹಾದೇವ್ ಪವಾಡೆ ಮಲ್ಲಿಕಾರ್ಜುನ್ ಚೌಗ್ಲಾ सुरेश चौगला लक्ष्मण निंगागोल खुशरु पटेल श्रीकांत अकिनवर, परशुराम सावंत संजू बनहट्टी अजरुद्दीन पटेल गणपति माली, शशिकांत गोलशिंगे अब्दुल खादर पटेल मोहम्मद शरीफ पटेल राव साहेब अकिनवर, रियाज नालबंद लगम ಬಲ್ನಾಯಿ ಭೀಮ್ ಕಾಂಬ್ಳೆ ಸೇರಿದಂತೆ ಇನ್ನಿತರ ಉಪಸ್ಥಿತರ ಇದ್ದರು. ನಾನು ರಾಜಿನಮ ಕೊಡಲಿಲ್ಲ ನಾನು ಇದ್ ಆರೋಪ ಮಾಡಿದ್ದಾರೆ ಸೋಳೆ ಮಾಡಿದ್ದಾರೆ. ಹ್ಮ್ ಹ್ಮ್. ನೀನೆ ಹೇಳಿರಲ್ಲ ಅವರು ನೀವು ರಾಜಿನಮ ಕೊಡಲಿಲ್ಲ ಅಂದ್ರೆ ನಾವು ಹೀಂಗ್ ಮಾಡೋರು ಅಂತ ಹೇಳಾನಾ ಹೇಳಿತ್ತು ಅವರು. ಹ್ಮ್ ಯಾವುದೇ ಭ್ರಷ್ಟಾಚಾರ ಆಗಿಲ್ಲ ಅಂತಿರೋ. ಭ್ರಷ್ಟಾಚಾರ ಏನೋ ಆಗಿಲ್ಲ ಎಲ್ಲ ಚೆಕ್ ಮಾಡಿದಲ್ರಿ ಏನಾ ಹಂಗಿದ್ರೆ ಕಾನೂನಿನ ಪ್ರಕಾರ ಇತ್ತು ಅದಕ್ಕೆ ನಮ ಏನೋ ಇಲ್ಲ ಅದನ್ನ ಹೇಳಬೇಕು ಅಂತ ಒಂದ್ ಈಗ ಲಾಸ್ಟ್ ಮೀಟಿಂಗ್ ಇಟ್ಟಿದ್ದಿರಿ. ಅದು ಅವರು ಕ್ಯಾನ್ಸಲ್ ಮಾಡಿದ್ದಾರೆ. ಎಲ್ಲ ಕ್ಲಿಯರ್ ಹೇಳಬೇಕು ಅಂತ ಮೀಟಿಂಗ್ ಇಟ್ಟಿದ್ರೆ ಅವರು ಕ್ಯಾನ್ಸಲ್ ಮಾಡಿದ್ದಾರೆ ಆ ಮೀಟಿಂಗ್. ಅಂದ್ರೆ ಹೆಣ್ಮಕ್ಳು ಅಷ್ಟೇ ಇರ್ತಾರೋ ನಾವು ಇರಲ್ಲ ಅಂತ ಅವ್ರ ಮೆಂಬರ್ ಗಂಡುಗಳೆಲ್ಲ ಇರ್ತಾರಂತ ಅವ್ರ ಕ್ಯಾನ್ಸಲ್ ಇಟ್ಟ್ರಿ ಆತ ಹಿಂದಿನ ದಿನ ಎಲ್ಲ ದಂಗೆ ಮಾಡಿದಾರೆ ಈಗ ಮುಂದೆ ಏನು ಏನು ಅವರ ಊರಾಗ ಹಿಂಗೆ ಪಂಚಾಯತಿ ಒಂದು ಕಟ್ಟೋದಿತ್ತು ಅದನ್ನ ಬಂದು ಕೆಡಿಯದಾರ್ ರೀ ಅಂದ್ರೆ ನಮಗೆ ಏನ್ ಅನ್ಸೈತ್ರಿ ದಲಿತ ಹೆಣ್ಮಕ್ಳತ್ ತಂದ ಇದೆಲ್ಲ ಮಾಡೋದ್ರೇನು ಅಂತ ಅನ್ಸಾಯ್ತ್ರಿ ಅಂದ್ರೆ ದಲಿತ ದಲಿತ ಹೆಣ್ಮಕ್ಳ ಹೆಸರು ಮುಂದೆ ಬರಬಾರದಂತ ಇದು ಮಾಡೋದೇನು ಅಂತ ನಮ್ಗೆ ಅನ್ಸೈತ್ರಿ ಅಷ್ಟೇ ಹೆಸರ ಮುಂದ್ ಬಂದ್ ಕೆಡ ಅದಕ್ಕ ಪಂಚಾಯತಿ ಏನ್ ಸಂಬಂಧ ಇಲ್ರಿ ಅದ ಊರಿಗೆ ಉದ್ದಾರ ಆಗಲತ್ತಿ ಕಟ ಐತ್ರಿ ಯಾರ ಮಾಡಿದ್ ನೋಡ್ರಿ ಅವ್ರ ಮೂವತ್ತು ಮಂದಿಗೆ ಎಲ್ಲಾ ಹಂಚ್ ಕೆಲಸ ಕೊಡಿದ್ರ ಯಾರು ಮಾಡಿಲ್ದಂಗಾರು ಇಲ್ರಿ ಬಂದ್ ಕಿಶನ್ ಅವ್ರು ಯಾವಾಗ ಬೇಕಾದ್ವ ಗುಡಿಯಾಗ ಬಂದ್ ನಿಲ್ಬೇಕು ನಮ್ ಊರಾಗ ಒಂದ್ ಗ್ರಾಮ ಐತಿ ಅಲ್ಲಿ ದೇವರ ಬಂದ ಮಾಡಿಲ್ಲ ಹೇಳ್ಬೋದು ಸಾರ್ವಜನಿಕ ಎಲ್ಲಾರು ಬಂದ್ ಅವ್ರ್ ಚೌಕಶಿ ಚೌಕ್ರಿ ಹಂಗೆ ಯಾವ ಇದ್ರು ಕಂಡು ಬಂದಲ್ಲಿ ನಾವಿದಾವೆ ಬಂದಿದ್ದೆವು ಅವ್ರು ಯಾಕೆ ಕಾನೂನು ತಗೊಂಡು ಮೂವತ್ತು ಮೆಂಬರ್ ನೀನು ಏನು ಮಾತಾಡೋರು ಜೆ ಸಿ ಕೆಲಸ ಮಾಡಿದಾರೀ ಅದೆಲ್ಲ ಐತಿ ಅವ್ರು ಯಾರು ಹೇಳಿದಾರ ಅವರು ಕೆಲಸ ಮಾಡಿದ್ರು ಅವ್ರು ಯಾರಿಗೆ ನೀನು ಅವ್ರು ಎಲ್ಲರೂ ಕೆಲಸ ಮಾಡಿದ್ರು ಮೂವತ್ತು ಮಂದಿಗೆ ಸವನ್ ಎಲ್ಲಾರು ಫೈನಲ್ ಕೆಲಸ ಮಾಡಿದ್ರು ಮತ್ತೆ ಯಾನಿ ಬಂದ್ ಮಾಡಿದಾರೋ ಅವ್ರು ಇದ್ರು ನಮ್ಮ ರೈತರು ಶೇಡ್ದವ್ ಬಿಲ್ ಚಾಲೂ ಮಾಡಲಿ ಉಳಿದೆಲ್ಲ ಬಂದ್ ಮಾಡೋ ಬಂದ್ ಮಾಡಿಲ್ಲ ಕಾರ್ ಇಲ್ಲ ಅದ ಯಾವ್ದು ಕೇಳಿಲ್ಲ ಅವರು ಮತ್ತೆ ಅವ್ರು ಮಾಹಿತಿ ಕೇಳಕ್ಕೆ ತಿಂಗಳ ಮೀಟಿಂಗ್ ಇರತ್ತೈತಿ ಒಳಗೆ ಇರತ್ತಾರಲ್ಲ ಅವರು

ಅವ್ರು ಮಾಡಿ ಅವ್ರ ಮಾಡ್ ಮೂವತ್ ಮೆಂಬರ್ ಎಲ್ಲರೂ ಕೆಲಸ ಮಾಡ್ಕೊಂಡು ಖರೀದಿ ಐತಿ ಅವ್ರು ನೋಡ್ರಿ ಎಲ್ಲಾ ಕೆಲಸ ಎಲ್ಲ ಮೂವತ್ ಮಂದಿ ಸಮನ್ ಹಚ್ಕೊಂಡಿದ್ರ ಅವ್ರು ಮಾಡಿ ಅಂತಾರ ಅದು ಇಲ್ಲ ಸದ್ಯ ಬಂದದ್ದು ಕೆಲ್ಸಗೋಗ್ಬಿ ಅದಾವ್ರಿ ಅದಕ್ಕೂ ಅವರು ಬಂದಿಡಿದ್ರು ಸದ್ಯ ಈಗ ಮಧ್ಯಾಕ್ ಬಂದ ಎರಡ್ ಕೋಟಿ ರೂಪಾಯಿ ಗಟ್ಟ್ರ ಬಂದ್ರಿ ಅದನ್ನು ಬಂದಿಡಿದವ್ರು ಅದ್ ಸಾರ್ವಜನಿಕ ಅವ್ರ ಇದ್ ಮಾಡದ್ರ ಬಂದ್ ಮಾಡದ ಊರ್ ಹೆಸರು ಕೆಡಿಸೋದಾರ ಅಭಿವೃದ್ಧಿ ಆದದ್ ನೋಡಕ್ ಹೋಗತ್ತಾರ ಗಟ್ರ ಬಿಟ್ರ ಎಲ್ಲ ಆಗಿದವ್ರಿಗೆ ಈಗ ಅವ್ರ ಯಾರು ತಕಾರಿ ಮಾಡಿದ್ರ ಅವ್ರ ಮಾಡ್ದವ್ರ ಅವ್ರ್ ಗಟ್ರ ಅವ್ರು ಬಾಡಂದ್ರೆ ಅವ್ರು ಬಿಲ್ ಪೆಲ್ಡಿಂಗ್ ಇರ್ಬೋದು ನಮ್ದು ಇಷ್ಟ ಅನ್ಕ ರೈತರು ಏನು ಧನ್ ಮಾಡಿದ್ರು ಮಾಡಿದ್ರ ಅವ್ರೆಲ್ಲ ಬಿಲ್ ಪಾಸ್ ಮಾಡ್ಬೇಕು ಅದು ಇಷ್ಟ ಏತ ನಮ್ ಕಡೆ ಈಗ ತನಿಖೆ ಮಾಡ್ರಿ ನಮ್ದು ಯಾವುದಕರಲ್ಲ ತನಿಖೆ ಮಾಡ್ಲಿ ತನಿಖೆ ಮಾಡಾಕ ನಮ್ದು ಯಾವುದೋ ಅಭಿಪ್ರಾಯ ಇಲ್ಲ ತನಿಖೆ ಮಾಡಾಕ ಅನ್ನ ಸಿದ್ಧ ಇದಾವ ನಿಮ್ಮ ಪ್ರತಿ ವರ್ಷ ಪ್ರತಿ ವರ್ಷ ಮೀಟಿಂಗ್ ಐತಿ ಅಡಿಟಿ ಐತಿ ಪ್ರತಿ ಮೀಟಿಂಗ್ ದಾಗ ಊದಿ ಹೇಳ್ತಾರು ಇದ್ರಾಗ ಹೊರಗಿದ್ದವ್ರು ಯಾರು ಇಲ್ಲ ಎಲ್ಲ ಮೆಂಬರ್ ಇದಾವ್ರು ಮಾಡಿದ್ರು ಅದೆ ಸ್ಪಷ್ಟ ಅರಾವ ಆಗುಲ್ಲ ಆಗನ ಮ್ಯೂಜೆ ನಮ್ದು ಆಗಿದ್ ಕಾರಣ ಅವ್ರಿಂದ ಮಾಡಿದ್ರು ಅಂದ್ರೆ ಯಾವುದೇ ರೀತಿಯ ಭ್ರಷ್ಟಾಚಾರ ಕಾಮಗಾರಿ ಒಂದು ಆರೋಪ ಆದ್ರೆ ಸುಳ್ಳು ಆರೋಪಿಗಳ ಅಧ್ಯಕ್ಷ ಆಗಿದ್ರಿ ನಮ್ಮ ಹೇಕೋಡು ಗ್ರಾಮ ಪಂಚಾಯತ್ ಆಗ್ರಿ ಇದ ಕೆಲವಂದಿ ಸೇರ್ಸ್ಕೋಕ್ ಆಗನಿಲ್ರಿ ಈಗ ಸುಮ್ನೆ ಸುಮ್ನೆ ಅವ್ರು ಕೋರ್ಟ್ ಇಳಿತ ಹೆಣ್ಮಕ್ಳನ್ ಕೋರ್ಟ್ ಕೇಳ ಅಪಮಾನ ಅಂದ್ರೆ ಇವ್ರ ಮೂವತ್ತು ಮಂದಿ ಮೀಟಿಂಗ್ ಹೋಗ್ತಿರ್ಲ್ರಿ ಹಾ ಮೀಟಿಂಗ್ ಇದ್ದಾಗ ಬುಕ್ ನೋಡಕ್ ರೀ ಎಷ್ಟು ಖರ್ಚಾಯ್ತು ಏನಾಯ್ತು ಎಲ್ಲಿ ಅನುಮಾನ ಬಂತು ಎಲ್ಲಿ ಹೋಯ್ತು ಇವ್ರ ಏನ್ ಮಾಡ್ತಿರೀ ಮೀಟಿಂಗ್ ಈಗ ಹವ್ಯಾಸ ಇವ್ರ ಇದು ಆರೋಪ ನಮ್ಮ ನಮ್ ಹೆಣ್ಮಗಳಾಗ ಇದು ನಮ್ ಇದು ಹೆಣ್ಮಂಗ್ ಅಟ್ಟ ಸರ್ ಇಲ್ಲಿ ನಾವು ದಲಿತ ಸಮಾಜ ಅಪಮಾನ ಐತೆ ಇದು ದಲಿತ ಸಂಘರ್ಷ ಸಮಿತಿಗಳಾಗಲಿ ದಲಿತ ಸಂಘಟನೆಗಳು ಯಾವ ಇದ್ರೆ ಖಂಡಿಸ್ತಾವ ಇದು ಬಹಳ ಉಗ್ರ ಸ್ವರೂಪ ಆಯ್ತದ ದಲಿತ ಸಂಘಟನೆ ನಾವು ಗ್ರಾಮ ಪಂಚಾಯತ್ ಮುಂದೆ ಹೋರಾಟ ಯಾಕಂದ್ರೆ ನಮ್ಮ ಹೆಣ್ಮ ಕೋರ್ಟ್ ಗೆ ಅಂದ್ರೆ ಸಮಾಜ ಅದು ಅಸಮಾವ್ ಕಾನೂನು ಪ್ರಕಾರ ಏನೈತ್ರಿ ಅವರು ಅಳಗ ಬಗೆಹಕ್ಕ ಇದು ಇದ್ರಿ ಮೂವತ್ತು ಮಂದಿ ಆರಿಸು ಚುನಾಯಿತ ಪ್ರತಿನಿಧಿಗಳು ನಮ್ಮ ಗ್ರಾಮ ಗ್ರಾಮಸ್ಥರು ಆರಿಸಿಬಿಟ್ಟಿಲ್ಲ ಅಂದರೆ ಅವ್ರ ಒಳಗೆ ವಿಚಾರಿಸಬೇಕಾಗಿತ್ತು ಇವರು ಏನೋ ಒಂದು ಅಧಿಕಾರ ಅದಾದ ಸಂಬಂಧ ಒಬ್ಬ ಹೆಣ್ಮ ಆರೋಪ ಮಾಡಿ ಕೋರ್ಟ್ಗೆ ಹೇಳ್ತೇನೆ ಅದಕ್ಕೆ ಅಂದ್ರೆ ನಾವು ದಲಿತ ಸಂಘ ಸಮಾಜದವ್ರಿಗೆ ಕಪ್ಕೊಂಡಿಲ್ಲ ಇದಕ್ಕೆ ನಾವೆಲ್ಲ ಬೆಂಬಲ ಕೊಡ್ತೇವೆ ಅವ್ರಿಗೆ ಅವ್ರ ನಾವು ಅವ್ರ ಹಿಂದೆ ನಾವು ಇದೇವು ಅವ್ರು ಯಾರನ್ನ ಅಂಜಬಾರ್ದು ಅವ್ರ ಮುಂದೆ ಅವ್ರ ಯಾರು ಯಥಾಸಿತಿ ಅವ್ರ ಎಂಟು ತಿಂಗಳ ಅವಧಿ ಇತ್ತು ಪೂರ್ಣ ಮಾಡ್ಬೇಕಂತ ತಮ್ಮಲ್ಲಿ ಕಳ್ಕೋದು ಅಧ್ಯಕ್ಷರಿಗೆ ಅವರ ಅವಮಾನ ಅಪಮಾನ ಮಾಡೋ ಸಲಾಗಿ ಇದು ಮಾಡಿದ್ದಾರೆ ಅವರು ಒಂದ್ ತಿಂಗ್ಳಾಯ್ತಿ ಓಡಾಡತ್ತಿದಾರ ಇಳಸ್ಬೇಕ ಇಳಿಸಬೇಕ ಅಂತ ಹೇಳಿ ಇಳ್ಸಕ್ ಆಗ್ಲಿಲ್ಲ ಅವ್ರಿಗೆ ಲಾಸ್ಟ್ ಇಳಕ್ ಇದು ಇವತ್ತು ನಿನ್ನೆ ಹೊರಗ್ ಐದ್ ಮಿಂಟ್ ಭಿ ಆಗಿಲ್ರಿ ಬಂದ್ ಕಿಲಿ ಹಾಕಿದಾರ ಕಿಲಿ ಹಾಕಕ್ಕೆ ಅವ್ರಿಗೆ ಯಾರು ಹೇಳ್ರಿ ಪಬ್ಲಿಕ್ ಇತ್ತು ಒಂದ್ ಕಿಲಿ ಹಾಕ್ತಾರ ಪಬ್ಲಿಕ್ ಕಿಲಿ ಹಾಕುವಂತ ಏನಾಗಿತ್ರಿ ಅವ್ರ ಮೆಜಾರಿಟಿ ಆಗ್ಲಿಲ್ಲನ ಕಿಲಿ ಹಾಕಕ್ ಹೋಗಿದಾರ ಅದನ್ನ ಸರ್ಕಾರ ನೋಡ್ಕೋಬೇಕ್ರಿ ಸರ್ ಎಲ್ಲ ಅದನ್ನ ನೋಡಿ ಇದ ಮಾಡ್ಬೇಕು ಕಾನೂನು ತಗೋಬೇಕ್ರಿ ಅವ್ರ ಬಿ ಕಿಲಿ ಹಾಕಿದ ಅವ್ರ ಬಿ ಮತ್ತೆ ಎಸ್ ಸಿ ದ್ರಿ ಮ್ಯಾಗ ಹಿಂಗ ಇದಂದ್ರ ನಮಗೆ ಮತ್ತು ಎರಡು ಸಾವಿರ ಐದರಿಂದ ನಾವು ಚೇರ್ಮನ್ ಹೋಯ್ ಚೇರ್ಮನ್ ಮಾಡ್ಕೋತ ಬಂದಿದ್ದೀವಿ ರೀ ಜನರಲ್ ಬಂದ್ರೆ ಬಿ ಒ ಬಿ ಸಿ ದಾವ್ರಿಗೆ ಮಾಡಿದೇವು ಒ ಬಿ ಸಿದಾಗ ಮಾಡಿದ ಬಿ ಹಿಂದೆ ಹಿಂಗೆ ಯಾಕೆ ಮಾಡಿರಿ ಭೀ ನಾವು ಯಾರು ಇದ್ದ ಹಿಂಗೆ ಇಂಥ ಕೆಲಸಗಳು ಮಾಡಿಲ್ಲ ರೀ ಆದ್ರೆ ನಮ್ಮ ಎಸ್ ಸಿ ದಾವ್ರದಾಗದೇ ವಿಶ್ವಾಸಕ್ಕೆ ಬಂದ ಈ ಥರ ಮಾಡಿದ್ಯಾರು ಅವ್ರಿಗೆ ಗೌರ್ಮೆಂಟ್ ಏನು ಮಾಡ್ಬೇಕು ರೀ ಓಕೆ ನಮ್ಮ ಎಸ್ ಸಿ ಐತೆಕ್ರಿ ನಮ್ಮ ಒಂದು ಸೀಟ್ ಬಂದಿತ್ತು ರೀ ಚೇರ್ಮನ್ ಸೀಟ ಚೇರ್ಮನ್ ಎಸ್ ಸಿ ಸೀಟ್ ಮುಂದೆ ಆಗಬಾರ್ದಂಗೆ ಏನು ಕಾನೂನು ರೂಲ್ಸ್ ರೀ ಅವ್ರ ಕಡೆ ಹ್ಞೂ ಮತ್ತೆ ಕೆಲಸ ಮಾಡ್ಯಾರು ಈಗ ಪಂಚಾಯತಿ ಹೊಸದ ಕಟ್ಟ್ಯಾರೀ ಮತ್ತೆ ಇದು ಎಲ್ಲ ಕಡೆ ಕೆಲಸ ಕೊಡಿದ್ರು ಮತ್ತೆ ಎಲ್ಲ ಮಂದಿಗೆ ಸಮಾನ ಹಚ್ಚಿದ್ರು ನೀವು ಎನ್ಕ್ವೈರಿ ಮಾಡಿರಲ್ಲ ಎಲ್ಲ ವಾರ್ಡ್ ಹೋಗಿ ಎನ್ಕ್ವೈರಿ ಮಾಡಿರು ಕೆಲಸ ಆಗೋದಿಲ್ಲ ಅಂದ್ರೆ ಮುಂದೆ ಮುಂದೂ ತನಿಖೆ ಅದಕ್ಕ ನಮ್ಮಲ್ಲಿ ಚಾವೆ ಆಗಿದಾವ್ರಿ ನಮ್ಮಲ್ಲಿ ರೋಡ್ ಆಗಿದಾವು ನಮ್ಮಲ್ಲಿ ಬೋರ್ಗಾಲಗಿದಾವ್ರಿ ಮತ್ತೆ ಅಮ್ಗಳ ಗೋಟೆ ಆಗಿದಾವ್ರಿ ಗೋಟೆ ಬಿಲ್ ಬಿ ಇನ್ನೂ ಬಲವ ಬರವಲ್ಲ ನಮಗೆ ರೀ ಈ ಚೇರ್ಮನ್ ಆಗೋ ನಮ್ಗೆಲ್ಲ ನಮ್ಗೆ ಸವಲತ್ತು ರೀ ಮತ್ತೆ ಇವ್ರ ಕೆಲಸ ಆಗಿಲ್ಲ ಅಂದ್ರೆ ಇವ್ರ ಮತ್ತೆ ಕೆಲಸ ತೋರ್ಸತ್ತಾಡ್ರಲ್ಲ ಎಲ್ಲಿ ಆಗಿಲ್ಲ ಎಲ್ಲಿ ಇನ್ನು ತನಿಖೆ ಮಾಡ ತಾಡ್ರಲ್ಲ ಸುಳ್ಳು ಸುಳ್ಳು ಹೇಳಿ ಮತ್ತೆ ಹಿಂಗೆ ಮಂಜದ ಅಬ್ರಿಗೆ ತೆಗೆದ ಆಗಿದೆ ಹಾಗಾಗಿಲ್ಲ ರೀ ಅದು ಹ್ಞೂ ತೋರ್ಸ ತಾಡ್ರಲ್ಲ ಎಲ್ಲಿ ಎಲ್ಲಿ ಕೆಲಸ ಆಗಿಲ್ಲ ಇಲ್ಲಿ ಪುಕಾಟ್ ಬಿಲ್ ತಗೊಂಡ್ರೆ ಅದು ತೋರ್ಸ ತಾಡ್ರಲ್ಲ ಹ್ಞೂ ಮತ್ತೆ ನಮ್ಮ ಹೆಣ್ಮಗಳಿಗೆ ಅನ್ಯಾಯ ಆಯ್ತದ ನಾವು ತನಿಖೆ ಮಾಡೋರು ದಲಿತ ಸಮಾಜ ನಾವು ಗಪ್ಕೊಂಡಾಗಿಲ್ಲ ರೀ ನಾವು ತನಿಖೆ ರೀ ಓಕೆ ಓಕೆ ಸರ್ ಎಲ್ಲ ನಾವು ಒತ್ತಗಿತಿ ಹೊತ್ತ ಹೇಳಿದಾರೆ ಅವ್ರ ಈಗ ನಾಲ್ಕು ವರ್ಷ ಅಟ್ಯಾಕ್ ಅವ್ರು ಸುಮ್ಮ ಕೂತಿದ್ರು ಅವ್ರು ಈಗ ನಿನ್ನೆ ಯಾಕ ತೆಗದಾರ ಅವ್ರ್ ಅವ್ರು ತೆಗೋದೇತಂದ್ರ ನಾಲ್ಕು ವರ್ಷ ತೆಗಬೇಕಿತ್ರಲ್ಲ ಅವರ ವಿಶ್ವಾಸನ ಸಾಬ್ಯತೆ ಪಡ್ಸಾಕ ಆಗಲಿಲ್ಲ ಅಂತಂದೇಳಿ ದಲಿತ ಅಂಬಾಗಳತ್ತಂದೇಳಿ ಇವ್ರ ಮ್ಯಾಗ ಅವ್ರು ಆರೋಪ ಮಾಡತ್ತಾರ ಅಂದ್ರೆ ಅವ್ರ ಬೆಳೆ ಬೆಳ್ಯಾಕ ಆಗ್ಬಿಡತ್ತೈತ ಅಂತ ಹೇಳಿ ಅವ್ರದ್ದು ಇದನ್ನ ಐತ್ರಿ ಅದ ಇಲೆಕ್ಷನ್ ಬಂದ್ರಿ ಈಗ ಅವ್ರ ಮುಂದ ವಾರ್ಡ್ ಸರ್ ಕರ್ಸ ಚಲೋ ಹಂಗ್ ಮಾಡೋದಿತ್ತಂದ್ರ ಮೊದ್ಲ ಮಾಡ್ಬೇಕಲ್ಲ ಅವ್ರ ಎರಡ್ ಸಾವಿರದ ಇಪ್ಪತ್ತೊಂದ್ರಾಗಾರೆ ಈಗ ಯಾಕೆ ಮಾಡತ್ತಾರ ಅವ್ರು ಓಕೆ